ಅವರ ನಡವಳಿಕೆ ಕೀಳು ಅಭಿರುಚಿಯನ್ನು ತೋರಿಸ್ತಾ ಇದೆ ಅಂತ ತುಮಕೂರಿನಲ್ಲಿ ಕುಮಾರಸ್ವಾಮಿ ವಾಗ್ದಾಳಿನ ನಡೆಸಿದ್ದಾರೆ. ಕಾಂಗ್ರೆಸ್‌ನವರ ನಡವಳಿಕೆ, ಮಾತುಗಳು, ಅವರ ವ್ಯಕ್ತಿತ್ವ ಎಲ್ಲವನ್ನೂ ಕೂಡ ತೋರಿಸ್ತಾ ಇದೆ. ಅವರ ಅಭಿರುಚಿ ಏನು ಅಂತ ತೋರಿಸ್ತಾ ಇದೆ. ಈಗ ಕೀಳು ಅಭಿರುಚಿ, ಕೀಳು ರಾಜಕೀಯ ನಡವಳಿಕೆ ಎಲ್ಲವನ್ನು ಕೂಡ ಅಂತ ತುಮಕೂರಿನ ಮಧುಗಿರಿಯಲ್ಲಿ ಕುಮಾರಸ್ವಾಮಿ ವಾಗ್ದಾಳಿನ ನಡೆಸಿದ್ದಾರೆ. ಕಾಂಗ್ರೆಸ್ ನಾಯಕರು ಆ ಚೊಂಬನ್ನ ತೋರಿಸುವ ಬದಲು ತೆರಿಗೆ ರೂಪದಲ್ಲಿ ಲೂಟಿ ಹೊಡೆಯುವ ಚಿತ್ರವನ್ನ ತೋರಿಸಬೇಕಾಗಿತ್ತು. ಆ ಖಾಲಿ ಚೆಂಬು ತೋರಿಸ್ತಾ ಇದ್ದಾರಲ್ಲ, ಅದರ ಬದಲಿಗೆ ತೆರಿಗೆ ರೂಪದಲ್ಲಿ ಲೂಟಿ ಹೊಡೆಯುವಂತ ಚಿತ್ರ ತೋರಿಸಬೇಕಾಗಿತ್ತು. ಕನ್ನಡಿಗರು ಕಟ್ಟಿದ ತೆರಿಗೆ ಹಣ ರಾಜ್ಯ ಸರ್ಕಾರ ಲೂಟಿ ಮಾಡ್ತಾ ಇದೆ ಅಂತ ಗಂಭೀರವಾಗಿ ವಾಗ್ದಾಳಿ ನಡೆಸಿದ್ದಾರೆ ಮಾಜಿ ಮುಖ್ಯಮಂತ್ರಿಗಳು. ಲೂಟಿ ಹಣ ತಲೆ ಮೇಲೆ ಹೊತ್ತು ಹೋಗುವಂತ ಚಿತ್ರವನ್ನ ಹಾಕಬೇಕಾಗಿತ್ತು ಇವರು. ರಾಜ್ಯ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಕೇಂದ್ರ ಸರ್ಕಾರ ಖಾಲಿ ಚೆಂಬು ಕೊಟ್ಟಿದೆ ಅಂತ ಜಾಹೀರಾತನ್ನ ಹಾಕ್ಸಿದಾರಲ್ಲ ಇವರು. ಕಾಂಗ್ರೆಸ್ನವರು ಆ ಚೆಂಬನ್ನ ತೋರಿಸುವ ಬದಲು ಲೂಟಿ ಹೊಡೆದಿರುವಂತ ಚಿತ್ರವನ್ನ ತೋರಿಸಬೇಕಾಗಿತ್ತು. ತೆರಿಗೆ ರೂಪದಲ್ಲಿ ಲೂಟಿ ಹೊಡಿತಾ ಇದ್ದಾರಲ್ಲ ರಾಜ್ಯವನ್ನ, ಅದನ್ನ ತಲೆ ಮೇಲೆ ಹೊತ್ಕೊಂಡು ಹೋಗೋ ಹಾಗೆ, ಅದು ಕನ್ನಡಿಗರು ಕಟ್ಟಿದಂಥ ತೆರಿಗೆ ಹಣ ರಾಜ್ಯ ಸರ್ಕಾರ ಲೂಟಿ ಮಾಡ್ತಾ ಇದೆ, ಆ ಮೂಟೆಯನ್ನ ಹೊತ್ಕೊಂಡು ಹೋಗುವಂತ ಚಿತ್ರವನ್ನ ಹಾಕಬೇಕಾಗಿತ್ತು ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿಯವರು ಕಿಡಿಕಾರಿದ್ದಾರೆ.
ಅವರ ನಡವಳಿಕೆ ಪ್ಲಸ್ ಅವರಲ್ಲಿರ್ತಕ್ಕಂಥ ಕೀಳು ಅಭಿರುಚಿ ಇದೆಯಲ್ಲ, ಅದು ಚಂಬಿನ ಚಿತ್ರ ಎಲ್ಲ ತೋರಿಸ್ಬೇಕಾಗಿದ್ದು. ಕರ್ನಾಟಕ ರಾಜ್ಯದ ಜನತೆ ತೆರಿಗೆ ಹಣ ಇದೆಯಲ್ಲ, ತುಂಬಿ ಲೂಟಿ ಹೊಡಿತಾವ್ರಲ್ಲ, ಆ ಚಿತ್ರ ಹಾಕಬೇಕಾಗಿತ್ತು ಅವರು. ನನ್ನ ಅಭಿಪ್ರಾಯದಲ್ಲಿ ಕಾಂಗ್ರೆಸ್ನವರು ಕನ್ನಡಿಗರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಲೂಟಿ ಮಾಡ್ತಿರೋದು ಕರ್ನಾಟಕದಲ್ಲಿ ಈ ಸರ್ಕಾರ ಆ ತುಂಬಿ ಎತ್ಕೊಂಡು ಹೋಗ್ತಿರೋದು ತಲೆಯಲ್ಲಿ ತುಂಬಿಕೊಂಡು ಅದನ್ನ ಹಾಕೊಂಡಿದ್ರೆ ಚೆನ್ನಾಗಿತ್ತು ಅವ್ರಿಗೆ. ಅವರ ನಡವಳಿಕೆ ಪ್ಲಸ್ ಅವರಲ್ಲಿರ್ತಕ್ಕಂಥ ಕೀಳು ಅಭಿರುಚಿ ಇದೆಯಲ್ಲ, ಅದು.
ಇನ್ನು ಕಾಂಗ್ರೆಸ್ ಆರೋಪಕ್ಕೆ ಬಿಜೆಪಿಯಿಂದಲೂ ಕೂಡ ತಿರುಗೇಟು ಸಿಕ್ಕಿದೆ. ಈಗ ಚೆಂಬು ವಿಚಾರ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಚೆಂಬನ್ನ ಕೊಟ್ಟಿದೆ, ಖಾಲಿ ಚೆಂಬನ್ನ ಅಂತ ಜಾಹೀರಾತನ್ನ ನೀಡಿದ್ರಲ್ಲ, ಕಾಂಗ್ರೆಸ್ನವರ ಆರೋಪಕ್ಕೆ ಬಿಜೆಪಿಯಿಂದ ಕೂಡ ತಿರುಗೇಟು ಸಿಗ್ತಾ ಇದೆ. ಈಗ ಚೆಂಬು ಎಂದಿದ್ದ ಕೈ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಬಿಜೆಪಿಯಿಂದ ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಕೈ ಬಿಟ್ಟು ಯೋಜನೆಗಳು ಕೈ ಕೊಟ್ಟು ಕಾಂಗ್ರೆಸ್ ಸರ್ಕಾರ, ಸರ್ಕಾರದ ವಿರುದ್ಧ ಬಿಜೆಪಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಆರ್ ಅಶೋಕ್ರಿಂದ ಚಾರ್ಜ್ ಶೀಟ್ ಬಿಡುಗಡೆಯಾಗಿದೆ. ಕೈ ಬಿಟ್ಟು ಯೋಜನೆಗಳು ಕೈ ಕೊಟ್ಟು ಕಾಂಗ್ರೆಸ್ ಸರ್ಕಾರ.
ಕೈಬಿಟ್ಟಂತಹ ಯೋಜನೆಗಳು ಕೈಕೊಟ್ಟಂತಹ ಕಾಂಗ್ರೆಸ್ ಸರ್ಕಾರ ಅಂತ ಚಾರ್ಜ್ ಶೀಟನ್ನು ಬಿಡುಗಡೆ ಮಾಡಿದ್ದಾರೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ರವರು. ಕಾಂಗ್ರೆಸ್ ಆರೋಪ, ಕೇಂದ್ರ ಸರ್ಕಾರ ಚೆಂಬು ಕೊಟ್ಟಿದೆ, ಎಲ್ಲ ವಿಚಾರದಲ್ಲೂ ರಾಜ್ಯಕ್ಕೆ ಚೆಂಬು ಸಿಕ್ಕಿದೆ ಅಂತ. ಅದು ಖಾಲಿ ಚೆಂಬು ಕೊಟ್ಟಿದ್ದಾರೆ. 15 ಲಕ್ಷ ಬರಲಿಲ್ಲ, 2 ಕೋಟಿ ಉದ್ಯೋಗ ಸಿಗಲಿಲ್ಲ, ರೈತರ ಆದಾಯ ದುಪ್ಪಟ್ಟಾಗಲಿಲ್ಲ, ಬರ ಪರಿಹಾರ ಬರಲಿಲ್ಲ, ನೆರೆ ಪರಿಹಾರ ಬರಲಿಲ್ಲ, ಯಾವುದು ಬರಲಿಲ್ಲ, ಖಾಲಿ ಚೆಂಬು ಕೊಟ್ಟಿದ್ದಾರೆ ಕೇಂದ್ರದವರು ಅಂತ ಕೈ ನಾಯಕರು ಏನು ಜಾಹೀರಾತನ್ನು ಕೊಟ್ಟಿದ್ರಲ್ಲ, ಅದಕ್ಕೆ ಬಿಜೆಪಿ ತಿರುಗೇಟನ್ನು ಕೊಟ್ಟಿರೋದು. ಕೈ ಬಿಟ್ಟ ಯೋಜನೆಗಳು ಕೈ ಕೊಟ್ಟ ಕಾಂಗ್ರೆಸ್ ಸರ್ಕಾರ ಅಂತ ಚಾರ್ಜ್ ಶೀಟನ್ನು ಬಿಡುಗಡೆ ಮಾಡಿದ್ದಾರೆ ಆರ್ ಅಶೋಕ್.
ಯಾವ್ಯಾವ
ಈಗಾಗಲೇ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಚುನಾವಣಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ರೀತಿ ಪ್ರಚಾರವನ್ನು ಮಾಡಬೇಕು, ಹೇಗೆಲ್ಲ ಮತದಾರರನ್ನು ಸೆಳಿಬೇಕು ಅನ್ನೋ ವಿಚಾರದಲ್ಲಿ ಈಗ ಜಾಹೀರಾತು ಮೂಲಕ ಕೇಂದ್ರ ಸರ್ಕಾರವನ್ನು ಚೆಂಬು ಕೊಟ್ಟಿದೆ ರಾಜ್ಯಕ್ಕೆ, ಅಂದರೆ ಖಾಲಿ ಚೆಂಬು, ಏನು ಮಾಡಿಲ್ಲ 10 ವರ್ಷಗಳ ಸಾಧನೆ ಅಂತ ಜನರನ್ನ ಮತವನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಭರ್ಜರಿಯಾಗೆ ಮತಬೇಟೆಗಿಳಿದಿರೋದು ಒಂದು ಕಡೆ ನೋಡ್ಬೋದು. ಬೆಳಗಿಂದಲೂ ಕೂಡ ಜಾಹೀರಾತನ್ನು ಕೊಡುವಂಥ ವಿಚಾರದಲ್ಲಿ ಈಗಾಗಲೇ ಕೂಡ ಬಿಜೆಪಿ ನಾಯಕರಾಗಿರ್ಬೋದು, JDS ನಾಯಕರಾಗಿರ್ಬೋದು ಇದಕ್ಕೆ ತಿರುಗೇಟನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಆರ್ ಅಶೋಕ್ ಕೂಡ ಇವತ್ತು ಬಿಡುಗಡೆ ಮಾಡಿದ್ರು ಚಾರ್ಜ್ ಶೀಟನ್ನು, ಕೈ ಬಿಟ್ಟಂಥ ಯೋಜನೆಗಳು ಕೈ ಕೊಟ್ಟಂಥ ಕಾಂಗ್ರೆಸ್ ಸರ್ಕಾರ. ಅಂದರೆ ಯೋಜನೆ ಏನೇನು, ಮೋದಿ 10 ವರ್ಷದಲ್ಲಿ ಏನು ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ, ಕಾಂಗ್ರೆಸ್ ಸರ್ಕಾರ ಏನೇನು ಬಿಟ್ಟಿದೆ, ಹಾಗಾದರೆ ಎಲ್ಲವನ್ನೂ ಕೂಡ ಬಿಜೆಪಿ ಕೂಡ ಈಗ ತಿರುಗೇಟನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಚುನಾವಣಾ ಕಾವು 28 ಕ್ಷೇತ್ರದಲ್ಲಿ ರಾಜಕೀಯ ರಂಗು ಪಡೆದುಕೊಂಡಿದೆಯಲ್ಲ, ಈ ಬಾರಿ ಯಾವ ಕ್ಷೇತ್ರ ಕೂಡ ಕಮ್ಮಿ ಇಲ್ಲ, ಯಾವ ಕ್ಷೇತ್ರ ಕೂಡ ಹೆಚ್ಚಿಲ್ಲ, ಅಂತಹ ಚುನಾವಣೆ ಈ ಬಾರಿ ಆಗ್ತಾ ಇರೋದು. ಯಾಕೆಂದರೆ ಬಿಜೆಪಿಗೂ ಪ್ರತಿಷ್ಠೆಯ ಚುನಾವಣೆ, ಕಾಂಗ್ರೆಸ್ಗೂ ಕೂಡ ಪ್ರತಿಷ್ಠೆಯ ಚುನಾವಣೆ ಇದು. ಕಾಂಗ್ರೆಸ್ನವರು ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಮತ ಅಭ್ಯರ್ಥಿಗಳನ್ನ ಗೆದ್ದಿರೋದ್ರಿಂದ ರೆಸ್ಪಾನ್ಸ್ ಲೋಕ ಅಖಾಡದಲ್ಲಿ ಹೇಗಿರುತ್ತೆ. ಈಗಾಗಲೇ ಕೂಡ ಬಿಜೆಪಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರೋದ್ರಿಂದ ಕಳೆದ ಬಾರಿ 25 ಸ್ಥಾನವನ್ನು ಗೆದ್ದಿದ್ರು, ಈ ಬಾರಿ ಏನಾಗುತ್ತೆ ಬಿಜೆಪಿಯಲ್ಲಿ ಅನ್ನೋದು. ಹಾಗಾಗಿ ದೊಡ್ಡ ಮಟ್ಟದಲ್ಲೇ ಕೂಡ ಪ್ರಚಾರ, ಆರೋಪಗಳು, ಪ್ರತ್ಯಾರೋಪಗಳು, ವಾಗ್ಯುದ್ಧಗಳು ನಿರಂತರವಾಗಿ ನಡೆದುಕೊಂಡು ಹೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈಗ ಕಾಂಗ್ರೆಸ್ ಕೂಡ ಜಾಹೀರಾತನ್ನು ಬಿಡುವಂಥ ಮೂಲಕ ಕೇಂದ್ರ ಸರ್ಕಾರವನ್ನು ತರಾಟೆ ತೆಗೆದುಕೊಂಡಿದ್ರೆ, ಬಿಜೆಪಿಯಲ್ಲೂ ಕೂಡ ಕಾಂಗ್ರೆಸ್ ಏನು ಮಾಡಿತ್ತು, ಯಾವ್ಯಾವ ಯೋಜನೆ ಕೈ ಬಿಡ್ತು, ಯಾವ್ಯಾವ ಯೋಜನೆ ಕೈ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಕೂಡ ಚಾರ್ಜ್ ಶೀಟನ್ನು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಬಿಡುಗಡೆ ಮಾಡಿದ್ದಾರೆ.